ಆನೇಕಲ್ ವಿಧಾನಸಭಾ ಕ್ಷೇತ್ರದ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಮೆಣಸಿನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಮೆಣಸಿಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡಕ್ಕೆ ಚಾಲನೆ ನೀಡಿದ ಸಂಸದ ಡಿ.ಕೆ ಸುರೇಶ್ ರವರು ಮತ್ತು ಆನೇಕಲ್ ಕ್ಷೇತ್ರದ ಶಾಸಕ ಬಿ ಶಿವಣ್ಣರವರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೆಣಸಿಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮೆಣಸಿಗನಹಳ್ಳಿ ರಘುರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಬಮೂಲ್ ನಿರ್ದೇಶಕ ಬಿಜೆ ಆಂಜನಪ್ಪ, ಆನೇಕಲ್ ಶಿಬಿರ ಕಚೇರಿಯ ಉಪವ್ಯವಸ್ಥಾಪಕರಾದ ಡಾಕ್ಟರ್ ಸುರೇಶ್, ಮೆಣಸಿಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಅಣ್ಣಯ್ಯಪ್ಪ, ನಿರ್ದೇಶಕರಾದ ಭೈರಪ್ಪ, ನಾರಾಯಣಪ್ಪ, ಗೋಪಾಲ್, ಲೋಕೇಶ್, ತಮ್ಮಣ್ಣ, ರವಿಕುಮಾರ್, ಚಿಕ್ಕಣ್ಣ, ವೆಂಕಟರಮಣಪ್ಪ, ಮುನಿರತ್ನಮ್ಮ, ಲಕ್ಷ್ಮಮ್ಮ ಹಾಗೂ ಸದಸ್ಯರುಗಳು, ಊರಿನ ಗ್ರಾಮಸ್ಥರು ಭಾಗವಹಿಸಿದ್ದರು.
ಹೇಳ್ತಾ ಇದ್ರು, ಇಲ್ಲ ನಮ್ಮ ಲೋಕಸಭಾ ಸದಸ್ಯರು ಪ್ರೋಗ್ರಾಮ್ ಇರುತ್ತೆ ನಮ್ಮ ಪಂಚಾಯತ್ದು, ಅವತ್ತಿನ ದಿವಸನೇ ಇಟ್ಕೊಳ್ಳೋಣ ನಾವು ಅವತ್ತಿನ ದಿವಸನೇ ಅಂತ ಹೇಳಿದಾಗ ಆಯಿತು ಅಂತೇಳಿ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಬಹು ಮುಖ್ಯವಾಗಿ ಕಟ್ಟಡ ಬೇಕಾಗ್ತದೆ. ಇವತ್ತು ಸುಮಾರು ಒಂದು ದಿವಸಕ್ಕೆ 200, ಬೆಳಗ್ಗೆ 200 ಮತ್ತು ಸಾಯಂಕಾಲ 200 ಲೀಟ್ರು ಹಾಲು ಇಲ್ಲಿ ಸಿಗ್ತದೆ. ಅದಕ್ಕೆ ಕಟ್ಟಡ ಇರೋದ್ರಿಂದ ಅದಕ್ಕೆ ಅನುಕೂಲ ಆಗ್ತದೆ. ಮತ್ತು ರೈತರಿಗೂ ಉತ್ತಮವಾದಂಥ ಇವತ್ತು ಬೆಲೆನೂ ಸಿಗ್ತಾ ಇದೆ ಹಾಲಿಗೆ. ಸರ್ಕಾರದಿಂದನೂ ಕೂಡ 6 ರೂಪಾಯಿ ಒಂದು ಲೀಟ್ರಿಗೆ 6 ರೂಪಾಯಿ ಸರ್ಕಾರದಿಂದನೂ ಕೂಡ ಅನುದಾನವನ್ನು ಕೊಡ್ತಾ ಇದ್ದಾರೆ. ಇದೆಲ್ಲನೂ ಕೂಡ ಮಾಡುವಂಥ ಉದ್ದೇಶ ಏನಂತ ಹೇಳಿದ್ರೆ, ಸರ್ಕಾರನೂ ಕೂಡ ಇದಕ್ಕೆ ಪ್ರೋತ್ಸಾಹ ಯಾಕೆ ಕೊಡ್ತಾ ಇದೆ ಅಂತ ಹೇಳಿದ್ರೆ, ರೈತರು ಏನು ಹಸುಗಳನ್ನು ಸಾಕಿ ಅದರಿಂದ ಬರುವಂಥ ಹಾಲನ್ನು ಡೈರಿಗೆ ಹಾಕಿ ಮತ್ತು ಅದರಿಂದ ಹೆಚ್ಚಿನ ಒಂದು ಹಣವನ್ನು ಆರ್ಥಿಕವಾಗಿ ಮೇಲೆ ಬರಲಿ ಅಂತೇಳಿ ಈ ಒಂದು ಸಂಘಗಳನ್ನು ಸ್ಥಾಪನೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಇದರಿಂದ ರೈತರು ಕೂಡ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಸದುಪಯೋಗವನ್ನು ಪಡ್ಕೋಬೇಕು. ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳು ಹಾಲು ಉತ್ಪಾದಕರ ಸಹಕಾರ ಸಂಘ ಬೆಳೀಲಿಕ್ಕೆ ಏನೆಲ್ಲ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು ಅದನ್ನು ಹಾಕ್ಕೋಬೇಕು. ಮತ್ತು ಅಧ್ಯಕ್ಷರು ತುಂಬ ಹುರುಪಿನಿಂದಿದ್ದಾರೆ. ನಮ್ಮ ಅಧ್ಯಕ್ಷರು ರಘುನಾಥ್ರವರು ಏನಾದ್ರು ಕೂಡ ಕೆಲಸ ಮಾಡಬೇಕು, ಕೆಲಸ ಮಾಡಿ ಗ್ರಾಮಕ್ಕೆ ಅನುಕೂಲ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಎಲ್ಲ ನಿರ್ದೇಶಕರು ಕೂಡ ಸಹಕಾರವನ್ನು ಕೊಡಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ನೂತನ ಕಟ್ಟಡದ ಉದ್ಘಾಟನೆ ಆಗಿದೆ. ಆದ್ದರಿಂದ ಈ ಕಟ್ಟಡದಲ್ಲಿ ಎಲ್ಲ ರೀತಿ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ.
ನಾನು ಮತ್ತು ಶಾಸಕರೆಲ್ಲ ಸೇರಿ ಉದ್ಘಾಟನೆಯನ್ನ ಮಾಡಿದ್ದೇವೆ. ಬಹುಶಃ ಒಂದು ಸಂಘ ಚೆನ್ನಾಗಿ ನಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ವ್ಯವಸ್ಥಿತವಾದಂಥ ಕಟ್ಟಡ ಇರಬೇಕು. ಆ ಕಟ್ಟಡವನ್ನು ಇವತ್ತು ನಿರ್ಮಾಣ ಮಾಡೋದ್ರ ಮುಖಾಂತರ ಶಾಶ್ವತವಾಗಿ ನಿಮ್ಮೂರಿಗೆ ಒಂದು ಆಸ್ತಿಯನ್ನ, ಒಂದು ಶಕ್ತಿಯನ್ನ, ಹಾಲು ಒಕ್ಕೂಟದ ಸಹಕಾರ ಸಂಘಕ್ಕೆ ಒಂದು ಶಕ್ತಿಯನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಕ್ಕಂಥ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೆ ಮತ್ತು ಎಲ್ಲ ನಿರ್ದೇಶಕರುಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಅವರೆಲ್ಲ ಸೇರಿ ತೀರ್ಮಾನ ಮಾಡಿ ಇವತ್ತು ಖರ್ಚಾಯ್ತಪ್ಪ ಬಿಲ್ಡಿಂಗು ಕಟ್ಟಬೇಕು ಅಂತೇಳಿ ಸುಮಾರು ಒಂದು 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ನಾನು ನೋಡ್ತಾ ಇದ್ದೆ ನಿಮ್ಮ ತಾಲೂಕಿನಲ್ಲಿ ಎಷ್ಟಿತ್ತು ಹಾಲು, ಏನಾಗಿದೆ ಅಂತೇಳಿ. 151 ಸೊಸೈಟಿ ಇದೆ. ಮೊದಲು ಇಲ್ಲಿ 1 ಲಕ್ಷಕ್ಕೂ ಹೆಚ್ಚು ಹಾಲು ಉತ್ಪತ್ತಿ ಆಗ್ತಾ ಇತ್ತು. ಆದರೆ ಇವತ್ತು ವ್ಯವಸಾಯ ಮಾಡೋರು ಮತ್ತು ಹಾಲು ಹೈನುಗಾರಿಕೆಗೆ ಕಡೆ ಗಮನ ಹರಿಸ್ತಕ್ಕಂಥ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಇವತ್ತು ಸುಮಾರು 56,000 ಲೀಟರ್ಗೆ ಕುಸಿದಿದೆ. ಜೊತೆಗೆ ಇನ್ನೊಂದು ಮುಖ್ಯ ಕಾರಣ, ಜನರು ಕೂಡ ಎಲ್ಲೋ ಒಂದ್ ಕಡೆ ವ್ಯವಸಾಯ ಮತ್ತು ಹೈನುಗಾರಿಕೆ, ರೇಷ್ಮೆ, ಈ ರೀತಿ ತೋಟಗಾರಿಕೆ ಈ ವ್ಯವಸ್ಥೆಗಳು ಅಂತ ಅಂದ್ರೆ ಸ್ವಲ್ಪ ಎಲ್ಲೋ ಹಿಂದೆ ಸರಿತಕ್ಕಂಥ ಪರಿಸ್ಥಿತಿನೂ ಕೂಡ ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ. ನಾನು ನಿನ್ನೆನೋ ಮೊನ್ನೆನೋ ಸಾಯಂಕಾಲ ನಾನು ಫೈನಾನ್ಸ್ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಹೋಗಿದ್ದೆ. ಆಗ ಹೇಳ್ಬಿಟ್ಟು ಬಂದೆ, ನಮ್ಮ ಪಾಲಿ ಹೌಸ್ಗಳಿಗೆಲ್ಲ ಕರೆಂಟು ಕಡಿಮೆ ದರದಲ್ಲಿ ನನಗೊಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ರು ಮೊನ್ನೆ ಬಂದಂಥ ಸಂದರ್ಭದಲ್ಲಿ. ಕರೆಂಟ್ಗೆ ಸಬ್ಸಿಡಿ ಕೊಡಿ, ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ ಅಂತೇಳಿ. ಇವತ್ತು ಸಂಜೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒತ್ತಾಯ ಕೂಡ ಮಾಡ್ತೇನೆ. ಇವತ್ತು ಹಾಲಿನ ಬೆಲೆ, ಮೊದಲು ಹಾಲು ಉತ್ಪತ್ತಿ ಮಾಡಲಿಕ್ಕೆ, ಹಾಲನ್ನು ಹೈನುಗಾರಿಕೆ ಮಾಡಲಿಕ್ಕೆ ಖುಷಿ ಪಡ್ತಿದ್ರು ರೈತರೆಲ್ಲ, ನಮಗೊಂದಷ್ಟು ದುಡ್ಡು ಉಳೀತದೆ ಅಂತೇಳಿ. ಇವತ್ತು ಫೀಡ್ಸ್ ಬೆಲೆ ದಿನನಿತ್ಯ ಜಾಸ್ತಿ ಆಗ್ತಾನೇ ಇದೆ, ಬೆಲೆ ಏರಿಕೆ ಜಾಸ್ತಿ ಆಗ್ತಾನೇ ಇದೆ. ಆ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇರೋದ್ರಿಂದ ಇವತ್ತು ಬಹಳಷ್ಟು ಹೈನುಗಾರಿಕೆಯಿಂದ ಹಿಂದೆ ಸರಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಕೂಡ ಬೆಂಗಳೂರಿನ ಹಾಲು ಒಕ್ಕೂಟದವ್ರನ್ನ ಒತ್ತಾಯ ಮಾಡಿದ್ದೀನಿ, ನೀವೇನು ರೇಟ್ ಜಾಸ್ತಿ ಮಾಡಿದ್ರಿ, ಕನಿಷ್ಠ 1 ರೂಪಾಯಿ ಆದರೂ 1-1.5 ರೂಪಾಯಿ ಆದರೂ ಮತ್ತೆ ಹೆಚ್ಚಿಗೆ ಮಾಡಿ ಅಂತೇಳಿ. ಕಾರಣ ಏನು ಅಂತ ಅಂದರೆ ನಷ್ಟಕ್ಕೆ ಹೋಗ್ತಾ ಇದೆ ಅಂತೇಳಿ ಅವರು ತಿಳಿಸಿದ್ರು. ಆದರೆ ರೈತರ ಹಿತವನ್ನು ಕಾಪಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆದಷ್ಟು ಬೇಗ ಒಂದಷ್ಟು ಹೆಚ್ಚಿನ ರೀತಿನಲ್ಲಿ ಒಂದು ಏನು ಕಡಿಮೆ ಮಾಡಿದ್ದಾರೆ ಅದನ್ನು ಸರಿದೂಗಿಸುವಂಥ ಕೆಲಸ ಆದಷ್ಟು ಬೇಗ ಮಾಡಲಿಕ್ಕೆ ನಾನು ಕೂಡ ಅವರ ಮೇಲೆ ಒತ್ತಾಯವನ್ನು ಹಾಕ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹೈನುಗಾರಿಕೆ ಜೊತೆ ವ್ಯವಸಾಯ ಕೂಡ ಬಹಳ ಪ್ರಮುಖವಾದಂಥದ್ದು. ಈ ಭಾಗ ಯಾವುದೇ ಅಭಿವೃದ್ಧಿ ಕಾಣದೇ ಇರತಕ್ಕಂಥ ಒಂದು ಪ್ರದೇಶ. ಸೊ ಇವತ್ತು ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಕೆರೆಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ ಕೂಡ, ಚಿಂತನೆ ಕೂಡ ನಮ್ಮ ಮುಂದೆ ಇದೆ. ಈಗಾಗಲೇ ಆನೇಕಲ್ ತಾಲೂಕಿನಲ್ಲಿ ಸುಮಾರು 78 ಕೆರೆಗಳನ್ನ ನೀರನ್ನ ನಾವು ತುಂಬಿಸಿದ್ದೇವೆ. ಈ ಭಾಗದಲ್ಲಿ ಒಂದು 3-4 ಪಂಚಾಯಿತಿಗೆ ನೀರು ಬರ್ತಾ ಇಲ್ಲ. ಸೊ ಈ ಭಾಗಕ್ಕೆ ಒಂದು ಹೊಸ ಅಲ್ಲಿಂದ ಆನೇಕಲ್ ಕೆರೆಯಿಂದ ಮತ್ತೆ ಲಿಫ್ಟ್ ಮಾಡಿ ಈ ಭಾಗಕ್ಕೂ ಕೂಡ ಈ ಭಾಗದ ಅಂತರ್ಜಲವನ್ನ ವೃದ್ಧಿ ಮಾಡ್ತಕ್ಕಂಥ, ಆಗ ಈ ಭಾಗದಲ್ಲಿ ಯಾರು ಹೈನುಗಾರಿಕೆ ಮಾಡ್ತಾ ಇದ್ದಾರೆ, ಯಾರು ಕೃಷಿ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಅನುಕೂಲ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಚಿಂತನೆಯನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರ ಸಹಕಾರ, ಪ್ರೀತಿ, ಆಶೀರ್ವಾದ ಸದಾ ಇರಲಿ. ಇನ್ನು ಅನೇಕ ವಿಚಾರಗಳಿದೆ, ನಾನು ಅದನ್ನೆಲ್ಲ ಪಂಚಾಯಿತಿ ಸಭೆಯಲ್ಲಿ ನಾನು ಮಾತನಾಡ್ತೇನೆ. ಈ ಒಂದು ಕಟ್ಟಡಕ್ಕೆ ಶ್ರಮಿಸಿದಂತ ಎಲ್ಲ ಹಿಂದಿನ ಅಧ್ಯಕ್ಷರುಗಳು, ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಎಲ್ರಿಗೂ ಕೂಡ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗಕ್ಕೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡದ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಸದರು, ಶಾಸಕರು ಮತ್ತು ವಿಶೇಷವಾಗಿ ರಾಮಲಿಂಗಾರೆಡ್ಡಿಯವರು ಬರಬೇಕಾಯ್ತು, ಬರಲಿಲ್ಲ. ಅದೇ ರೀತಿ ನಮ್ಮ ಆಂಜಿನಪ್ಪನವರು ಬರ್ತೀನಿ ಅಂತ ಹೇಳಿದ್ರು, ಅವರು ಬರಲಿಲ್ಲ. ಆದರೂ ಕೂಡ ನಮಗೆ ಸಂತೋಷ ಏನು ಅಂತ ಹೇಳಿದ್ರೆ, ನಮ್ಮ ಸಂಸದರು, ನಮ್ಮ ಶಾಸಕರು ಬಂದಿದ್ರಲ್ಲ, ಅದೇ ನಮ್ಗೆ ಸಂತೋಷ ಆಗಿದೆ. ಅದೇ ಪ್ರಕಾರ ಇವತ್ತು ನಮ್ಮದು ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ಶೀತಲ ಕೇಂದ್ರದವರು ಎಲ್ಲರೂ ಸಹ ಬಂದಿದ್ದಾರೆ. ಇನ್ನೂ ಕಾರ್ಯಕ್ರಮ ಇನ್ನೂ ಮುಂದೆ ನಡೆಸಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಾಸಕರಿಗೆ ಮತ್ತು ಸಂಸದರಿಗೆ ಅಲ್ಲಿ ಇವತ್ತು ಜನಸಂಪರ್ಕ ಸಭೆ ಇರೋದ್ರಿಂದ ಅವ್ರು ಅಲ್ಲಿ ಹೋದರು. ಅದರಿಂದ ನಾವು ಕೂಡ ಅಲ್ಲಿ ಹೋಗಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮವನ್ನು ಇನ್ನೂ ಜಾಸ್ತಿ ಟೈಮ್ ತೊಗೊಳಕ್ಕಾಗಲಿಲ್ಲ. ಅದರಿಂದ ಎಲ್ಲರೂ ಕೂಡ ಯಾರೂ ಕೂಡ ಅನ್ಯತಾ ಭಾವಿಸದೆ ಈ ಕಾರ್ಯಕ್ರಮ ಆಗಿರೋದಕ್ಕೆ ನಮಗೆ ಇವತ್ತಿನ ದಿವಸ ತುಂಬ ಸಂತೋಷ ಆಗ್ತಾಯಿದೆ. ಯಾಕೆಂತ ಹೇಳಿದ್ರೆ ಈ ಒಂದು ಕುಗ್ರಾಮಕ್ಕೆ ಶಾಸಕರು ಕೂಡ ಸಂಸದರು ಬಂದಿದ್ರಲ್ಲ, ಅದರಿಂದ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಇಷ್ಟು ಹೇಳಲು ಇಷ್ಟು ಅವಕಾಶ ಮಾಡಿಕೊಟ್ಟದ್ದು ಎಲ್ರಿಗೂ ಅನಿಸಿ ನನ್ನ ಮಾತು ಮುಗಿಸ್ತೇನೆ.